ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಗಮನ ಕೊಡದೆ ಇಂತಹ ಕ್ಷುಲ್ಲಕ ರಾಜಕೀಯ ಮಾಡುವುದನ್ನು ಬಿಡಿ, ಶಾಸಕ ತುರುವಿಹಾಳರಿಗೆ ಪ್ರತಾಪಗೌಡ ಪಾಟೀಲ್ ಟಾಂಗ್. ನಾನು ರೈತರೊಂದಿಗೆ ಸೇರಿ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳ ಪ್ರಗತಿ ಪರಿಶೀಲನೆ ಮಾಡಿರುವ ಬಗ್ಗೆ ಮಸ್ಕಿ ಶಾಸಕ ಆರ್ ಬಸನಗೌಡ ತುರ್ವಿಹಾಳ್ ಹಗುರವಾಗಿ ಪರಿಗಣಿಸಿ ಮಾಧ್ಯಮಗಳ ಮೂಲಕ ಟೀಕಿಸಿರುವುದು ಖಂಡನೀಯ. ನನ್ನ ಅಭಿವೃದ್ಧಿ ಚಿಂತನೆಗೆ ಅವರೆಂದೂ ಸರಿಸಾಟಿಯಾಗಲು ಸಾಧ್ಯವಿಲ್ಲ. ನನ್ನ ಅವಧಿಯ ಅಭಿವೃದ್ಧಿ ಕಾಮಗಾರಿಗಳ ಬಗ್ಗೆ ಜನರೇ ಮಾತನಾಡುತ್ತಿದ್ದಾರೆ, ಬೇಕಾದರೆ ಕೇಳಿ ತಿಳಿದುಕೊಳ್ಳಲಿ ಎಂದರು. ಶುಕ್ರವಾರ ಮಧ್ಯಾಹ್ನ ನಮ್ಮ ಪ್ರತಿನಿಧಿ ಮಾಡಿದ ಸಂದರ್ಶನದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರಿಸುತ್ತಾ ಅವರು ಶಾಸಕರಿಗೆ ಸವಾಲೆಸೆದರು. ನಾನು ನನ್ನ ಅವಧಿಯಲ್ಲಿ ತಂದ ಅನುದಾನದ ಕಾಮಗಾರಿಗಳು ನಾಲ್ಕು ವರ್ಷವಾದರೂ ಈ ಶಾಸಕರು ಪೂರ್ಣಗೊಳಿಸಲು ನಿಗಾವಹಿಸಿಲ್ಲ. ಇನ್ನೇನು ಹೊಸ ಅಭಿವೃದ್ಧಿ ಯೋಜನೆಗಳನ್ನು ಮಾಡುತ್ತಾರೆ? ನನ್ನ ಅವಧಿಯಲ್ಲಿ ಮಂಜೂರಾದ ಎರಡು ಸಾವಿರದ ಒಂದುನೂರು ಕೋಟಿ ಮೊತ್ತದ Nandavadagi neeravari yojane ಎರಡು ಸಾವಿರದ ಇಪ್ಪತ್ತೆರಡರ ವೇಳೆಗೆ ಪೂರ್ಣಗೊಳ್ಳಬೇಕಿತ್ತು. ಆದರೆ ಇನ್ನೂ ಪೂರ್ಣಗೊಳ್ಳದ ಕಾಮಗಾರಿಯ ವಿರುದ್ಧ ರೈತರು ಪ್ರತಿಭಟನೆ ಮಾಡುತ್ತಿದ್ದಾರೆ. ಕೆರೆ ತುಂಬುವ ಯೋಜನೆ ಮುಂತಾದ ಅಭಿವೃದ್ಧಿ ಯೋಜನೆಗಳ ಬಗ್ಗೆ ಗಮನ ಕೊಡದೆ ಇಂತಹ ಕ್ಷುಲ್ಲಕ ರಾಜಕೀಯ ಮಾಡುವುದನ್ನು ಬಿಡಬೇಕೆಂದು ಅವರು ಟಾಂಗ್ ನೀಡಿದರು.
ಮಸ್ಕಿಯ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ವಿಷಯಗಳ ಬಗ್ಗೆ ಮಾನ್ಯ ಈಗಿರುವಂಥ ಶಾಸಕರು ನಾವು ರೈತರನ್ನು ಒಡಗೂಡಿ ಇವತ್ತು ಅನೇಕ ನೀರಾವರಿ ಯೋಜನೆಗಳನ್ನು ಪರಿಶೀಲನೆ ಮಾಡಿ ಅವುಗಳ ಪ್ರಗತಿಯ ಬಗ್ಗೆ ಸಮೀಕ್ಷೆಯನ್ನು ಮಾಡಿದಂಥ ವಿಷಯವನ್ನು ಮಾನ್ಯ ಶಾಸಕರು ಬಹಳಷ್ಟು ಹಗುರವಾಗಿ ತೆಗೆದುಕೊಂಡು ಇವತ್ತು ನಮ್ಮ ಬಗ್ಗೆ ಮಾಧ್ಯಮಗಳಲ್ಲಿ ಟೀಕೆ ಮಾಡಿರುವಂಥದ್ದು ಖಂಡನೀಯ. ಯಾಕಂದರೆ ನಮ್ಮ ಅಭಿವೃದ್ಧಿ ವಿಷಯದಲ್ಲಿ ನಮಗೆ ಸರಿಸಾಟಿ ಆಗೋದಕ್ಕೆ ಯಾವುದೇ ರೀತಿಯ ಸಾಮರ್ಥ್ಯ ಅವರಲ್ಲಿ ಇಲ್ಲ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ಚುನಾವಣೆ ಅಂದಮೇಲೆ ಸೋಲು ಗೆಲುವು ಇರ್ಬೋದು, ನಾವು ಸೋತಿರ್ಬೋದು, ಜನ ಇದೇ ಕಾರಣಕ್ಕೆ ಸೋಲಿಸ್ತಾರೆ, ಅಭಿವೃದ್ಧಿ ಮಾಡಿಲ್ಲ ಅಂತ ಸೋಲ್ಸ್ತಾರೆ ಅಂತ ಶಾಸಕರು ಹೇಳ್ತಾರೆ. ಇಡೀ ಕ್ಷೇತ್ರದ ಜನತೆ ಬಗ್ಗೆ ಸಮೀಕ್ಷೆ ಮಾಡಿ ನಾವು ನೋಡ್ಬೋದು ಇವತ್ತು ನನ್ನ ಅಭಿವೃದ್ಧಿ ಕೆಲಸ ಯಾವ ರೀತಿ ಇದೆ. ಇವತ್ತು ಮಾನ್ಯ ಶಾಸಕರು ನಾಲ್ಕು ವರ್ಷ ತಮ್ಮ ಅವಧಿಯಲ್ಲಿ ಏನು ಅಭಿವೃದ್ಧಿ ಮಾಡಿದ್ದಾರೆ ಎಂಬುದು ಇವತ್ತು ಜನತೆಗೆ ಗೊತ್ತಿದೆ. ಇವತ್ತು ನನ್ನ ಅವಧಿಯಲ್ಲಿ ಆಗಿರುವಂಥ ಸುಮಾರು ಐದುನೂರು ಕೋಟಿ ರೂಪಾಯಿಗಳ ಕೆರೆ ತುಂಬುವಂಥ ಯೋಜನೆ ಇವತ್ತು ಪ್ರಾರಂಭ ಆಗಿ ನಾಲ್ಕು ವರ್ಷ ಆಗ್ತಾ ಬಂದಿದ್ರೂ ಸಹ ಅದು ಯಾವ ಹಂತದಲ್ಲಿದೆ, ಯಾಕೆ ಕೆಲಸ ಕುಂಠಿತ ಆಗಿದೆ ಅನ್ನೋದ್ರ ಬಗ್ಗೆ ಗಮನ ಕೊಡುವಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು.
ಹೀಗಾಗಿ ಮಾನ್ಯ ಶಾಸಕರು ಅದಕ್ಕೆ ಗಮನ ಕೊಡದೇ ಇರೋದ್ರಿಂದ ಇವತ್ತು ನಾವು ಒಂದು ಕಾಮಗಾರಿಯನ್ನು ವೀಕ್ಷಿಸಿ ಅದಕ್ಕೆ ಒತ್ತನ್ನು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡಿರುವಂಥದ್ದು ಮತ್ತು ಶಾಸಕರಿಗೆ ಅದರ ನೆನಪನ್ನು ಮಾಡಿಕೊಟ್ಟಿರುವಂಥದ್ದು. ಇವತ್ತು ತಮ್ಮದೇ ಆದಂಥ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗ ಇವತ್ತು ಮಾನ್ಯ ಶಾಸಕರು ಅಂತ ನೀರಾವರಿ ಯೋಜನೆಗಳಿಗೆ, ಯಾಕಂದ್ರೆ ನಾವು ತಂದಿರುವಂಥ ಕೆರೆ ತುಂಬುವಂಥ ಯೋಜನೆ ಆಗಿರ್ಬೋದು, ಇವತ್ತು Nandavadagi ಏತ ನೀರಾವರಿ ಯೋಜನೆ ಸುಮಾರು ಎರಡು ಸಾವಿರದ ಎರಡುನೂರು ಕೋಟಿ ರೂಪಾಯಿಗಳ ಆ ಒಂದು ಯೋಜನೆ ಸಹ ಎರಡು ಸಾವಿರದ ಇಪ್ಪತ್ತೆರಡಕ್ಕೆ ಮುಕ್ತಾಯ ಆಗಬೇಕಾಗಿತ್ತು. ಈಗಾಗಲೇ ರೈತರು ಬೃಹತ್ ಹೋರಾಟವನ್ನು ಪ್ರಾರಂಭ ಮಾಡಿದ್ದಾರೆ. ಇಂಥ ಯೋಜನೆಗಳ ಬಗ್ಗೆ ಗಮನ ಕೊಡದೆ ಕೇವಲ ಕ್ಷುಲ್ಲಕ ರಾಜಕೀಯ ಮಾಡೋದನ್ನು ಮಾನ್ಯ ಶಾಸಕರು ಬಿಡಬೇಕು. ಇವತ್ತು ನನ್ನ ಅಭಿವೃದ್ಧಿ ವಿಷಯದಲ್ಲಿ ದಾಖಲೆ ಸಮೇತ ಬಹಿರಂಗ ಚರ್ಚೆಗೆ ಇವತ್ತು ನಾನು ತಯಾರಿದ್ದೇನೆ ಎಂಬುದನ್ನು ಅವರ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೀನಿ. ಮತ್ತು ಇವತ್ತ ನನ್ನ ಅವಧಿಯಲ್ಲಿ ಆಗಿರುವಂಥ ಅನೇಕ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಉದಾಹರಣೆಗೆ ಇವತ್ತು ನಾಗಲ್ದಿನ್ನಿ, ಗೂಗೆಬಾಳ್, ಹಾಲಾಪುರ್ ಮತ್ತು ಇರ್ಕಲ್ ಬ್ರಿಡ್ಜ್ಗಳು ನಾಲ್ಕು ವರ್ಷದಿಂದ ಪ್ರಾರಂಭವಾಗಿರುವಂಥ ಕೇವಲ ಒಂದು ಕೋಟಿ ಎರಡು ಕೋಟಿಯ ಕಾಮಗಾರಿಗಳು ಇನ್ನೂವರೆಗೆ ಮುಗಿಸದೆ ಆಗದೇ ಇರುವಂಥದ್ದು ಇವತ್ತು ಎಷ್ಟು ಸರಿ ಎಂಬುದನ್ನು ಇವತ್ತು ಜನತೆ ಗಮನಿಸ್ತಾ ಇದ್ದಾರೆ. ಮತ್ತು ಇವತ್ತು ಜನರಿಗೆ ಸ್ಪಂದನೆ ಇವತ್ತು ಶಾಸಕರಿಂದ ಯಾವ ರೀತಿ ಕ್ಷೇತ್ರದಲ್ಲಿ ಆಗ್ತಿದೆ ಎಂಬುದು ಇವತ್ತು ಜನರ ಬಾಯಿಯಿಂದಲೇ ನೀವು ತಿಳ್ಕೊಳ್ಬೇಕಂತ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ತೇನೆ. ಯಾಕಂದರೆ ಇವತ್ತು ನನ್ನ ಅಭಿವೃದ್ಧಿ ಚಿಂತನೆಗೆ ಅವರು ಎಂದೂ ಸರಿಸಾಟಿ ಆಗೋದಕ್ಕೆ ಸಾಧ್ಯ ಇಲ್ಲ. ಇವತ್ತ ನಾವು ತಂದಿರುವಂಥ ಅನುದಾನವನ್ನೇ ನಾಲ್ಕು ವರ್ಷ ಆದರೂ ಮುಗ್ಸೋಕ್ಕಾಗದೇ ಇರುವಂಥ ಶಾಸಕರು ಇವತ್ತು ತಾವು ಹೊಸದಾಗಿ ಏನು ಅಭಿವೃದ್ಧಿ ಕೆಲಸವನ್ನು ಮಾಡಿದ್ದಾರೆ ಎಂಬುದನ್ನು ಜನರ ಗಮನಕ್ಕೆ ತಂದರೆ ನಾವು ಸ್ವಾಗತ ಮಾಡ್ತೀವಿ. ಯಾಕಂದರೆ ಇವತ್ತ ಮಸ್ಕಿ ತಾಲೂಕು ಪೂರ್ಣ ಪ್ರಮಾಣದ ತಾಲೂಕಾಗಿ ಇನ್ನೂ ಕೆಲಸ ಮಾಡೋಕ್ಕಾಗ್ತಾ ಇಲ್ಲ. ಇವತ್ತಿನ್ನೂ ಅನೇಕ ಸರ್ಕಾರಿ ಕಾರ್ಯಾಲಯಗಳು ಇವತ್ತ ಬರಬೇಕಾಗಿದೆ, ಅದರ ಬಗ್ಗೆ ಚಿಂತನೆಯನ್ನ ಮಾಡಲಿ. ಮತ್ತು ಇವತ್ತ ನಾನು ಮಸ್ಕಿಯಲ್ಲಿ ನಾಲ್ಕು ಎಕರೆ ಜಮೀನನ್ನು ದಾನ ಮಾಡಿ ಪಾಲಿಟೆಕ್ನಿಕ್ ಕಾಲೇಜನ್ನು ಕಟ್ಟಿಸಿ ಇವತ್ತು ಆ ಪಾಲಿಟೆಕ್ನಿಕ್ ಕಾಲೇಜು ಪ್ರಾರಂಭ ಆಗಿದ್ದರೂ ಸಹ ಮಾನ್ಯ ಶಾಸಕರು ಒಂದು ಬಾರಿ ಆದರೂ ಆ ಕಾಲೇಜಿಗೆ ಭೇಟಿ ಕೊಡೋದಕ್ಕಾಗಿಲ್ಲ. ಇವತ್ತು ಅಲ್ಲಿ ಮುಖ್ಯವಾಗಿ ಹಾಸ್ಟೆಲ್ನ ಸಮಸ್ಯೆಯನ್ನು ಅಲ್ಲಿರುವಂಥ ಮಕ್ಕಳು ಎದುರಿಸ್ತಾ ಇದ್ದಾರೆ. ತಕ್ಷಣ ಹಾಸ್ಟೆಲ್ಗಳನ್ನು ಮಾಡಬೇಕಾಗಿರುವಂಥದ್ದು ಅವರ ಜವಾಬ್ದಾರಿ. ಯಾಕಂದರೆ ಇವತ್ತು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಸಾಕಷ್ಟು ಹಣ ಸುಮಾರು ನೂರು ಕೋಟಿಗೆ ಹತ್ತತ್ರ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ ಬರಬೇಕಾದಾಗ ಅಲ್ಲಿ ಒಂದು ಎರಡು ಹಾಸ್ಟೆಲ್ ಮಾಡುವಂಥದ್ದು ದೊಡ್ಡ ವಿಷಯ ಅಲ್ಲ. ಆದರೆ ಮಾನ್ಯ ಶಾಸಕರಿಗೆ ಅದು ನಮ್ಮ ಹೆಸರಿನಿಂದ ಪಾಲಿಟೆಕ್ನಿಕ್ ಕಾಲೇಜ್ ಇರೋದ್ರಿಂದ ಅದು ನಮ್ಮದೇ ಅಂತ ತಿಳಿದುಕೊಂಡಿದ್ದಾರೆ ಹೇಗೋ ನನಗೆ ಗೊತ್ತಿಲ್ಲ. ಯಾಕಂದರೆ ನಾನು ಈಗಾಗಲೇ ವಿಚಾರ ಮಾಡಿದಂತೆ ಆ ಪಾಲಿಟೆಕ್ ಕಾಲೇಜಿನ ಸಮಸ್ಯೆ ಬಗ್ಗೆ ಒಂದು ಬಾರಿ ಅವರು ಭೇಟಿ ಕೊಟ್ಟಿಲ್ಲ, ಚರ್ಚೆ ಮಾಡಿಲ್ಲ ಅಂತ ನನ್ನ ಗಮನಕ್ಕೆ ಬಂದಿರುವಂಥದ್ದು. ಹೀಗಾಗಿ ಇವತ್ತು ತಾವು ಮಾಡಬೇಕಾಗಿರುವಂಥ ಕರ್ತವ್ಯ ಏನೆಂಬುದನ್ನು ಅರಿತುಕೊಂಡು ಕೆಲಸ ಮಾಡಿದ್ರೆ ಖಂಡಿತವಾಗಿ ಅಭಿವೃದ್ಧಿ ಪರವಾಗಿ ಚಿಂತನೆಗೆ ನಮ್ಮ ಬೆಂಬಲ ಸದಾ ಇರ್ತದ. ಎಲ್ಲಕ್ಕೆ ಕೇವಲ ರಾಜಕೀಯ ಮಾಡೋದಕ್ಕೆ ಯಾರೋ ಹಿಂಬಾಲಕರ ಮಾತು ಕೇಳಿ ಹೇಳಿಕೆಗೆ ಮಾತಾಡಿದ್ರೆ ಅದನ್ನು ನಾವು ಖಂಡಿಸ್ತೀವಿ ಅಂತೇಳಿ ಈ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಮಾನ್ಯ ಶಾಸಕರು ಮಸ್ಕಿ ವಿಧಾನಸಭಾ ಕ್ಷೇತ್ರ ಅಂದರೆ ಕೇವಲ ತಮ್ಮ ಸ್ವಂತ ಗ್ರಾಮ ತುರ್ವಿಹಾಳ್ ಮಾತ್ರ ಅಂತ ಭಾವಿಸಿರುವಂತೆ ಕಾಣಿಸ್ತದೆ. ಯಾಕಂದರೆ ಇವತ್ತು ಅಲ್ಲಿ ನಡೆದಿರುವಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ನೋಡಿದಾಗ ಅವರು ಉಪಯೋಗಿಸ್ತಿರುವಂಥ ಅನುದಾನ ಬಹುಪಾಲು ಅನುದಾನವನ್ನು ತುರ್ವಿಹಾಳ್ ಪಟ್ಟಣಕ್ಕೆ ಸೀಮಿತಗೊಳಿಸಿರುವಂಥದ್ದು, ಇವತ್ತು ಬೇರೆ ಭಾಗವನ್ನು ನಿರ್ಲಕ್ಷ್ಯ ಮಾಡಿರುವಂಥದ್ದು ಇವತ್ತು ಎಲ್ಲ ಜನರ ಒಂದು ಭಾವನೆಯಿಂದ ವ್ಯಕ್ತವಾಗ್ತಾ ಇದೆ. ಯಾಕಂದರೆ ಇವತ್ತು ಸಾಕಷ್ಟು ಜನರು ಬರ್ತಾ ಇರ್ತಾರೆ ನಮ್ಮ ಹತ್ರ. ಇವತ್ತು ಅವರ ಕಾರ್ಯಾಲಯಕ್ಕೆ ಹೋದರೆ ಯಾವುದೇ ಸ್ಪಂದನೆ ಇಲ್ಲ, ಯಾವುದೇ ಅಧಿಕಾರಿಗಳಿಗೆ ನೇರವಾಗಿ ಮಾತನಾಡಿ ಹೇಳುವಂಥ ಯಾರ ಒಂದು ಸ್ಪಂದನೆ ಇಲ್ಲ. ಇವತ್ತು ಕ್ಷೇತ್ರದ ಅಭಿವೃದ್ಧಿಗೆ ಅವರು ಕಂಪ್ಲೀಟ್ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂಬ ಭಾವನೆ ಇವತ್ತು ಜನರಿಂದ ಬರ್ತಾ ಇದೆ. ಅದಕ್ಕೆ ಮಾನ್ಯ ಶಾಸಕರಿಗೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ, ಇವತ್ತು ಕೇವಲ ತುರ್ವಿಹಾಳ್ ಒಂದೇ ಪಟ್ಟಣ ಅಭಿವೃದ್ಧಿ ಪಡಿಸಿದ್ರಲ್ಲ, ಇವತ್ತು ಇಡೀ ಕ್ಷೇತ್ರದ ಅಭಿವೃದ್ಧಿಗೆ ಗಮನ ಹರಿಸಬೇಕು, ಇವತ್ತು ಜನರಿಗೆ ಸ್ಪಂದನೆ ಮಾಡಬೇಕು. ಇವತ್ತು ನಮ್ಮ ಅವಧಿಯಲ್ಲಿ ಆಗಿರುವಂಥ ಕೆಲಸ ಕಾರ್ಯಗಳನ್ನು ಆದಷ್ಟು ಬೇಗ ಪೂರ್ಣಗೊಳಿಸಿ, ಇವತ್ತು ಮುಖ್ಯವಾಗಿ ರೈತರಿಗೆ ಆ ಕೆರೆ ತುಂಬುವ ಯೋಜನೆಯಿಂದ ಆಗುವಂಥ ಲಾಭ ಸುಮಾರು ಇಪ್ಪತ್ತೊಂದು ಕೆರೆಗಳನ್ನು ತುಂಬುವಂಥ ಒಂದು ಮಹತ್ವಾಕಾಂಕ್ಷಿ ಯೋಜನೆ ಇವತ್ತ ಜಾರಿಗೊಳಿಸುವ ನಿಟ್ಟಿನಲ್ಲಿ ಇವತ್ತು ಸರ್ಕಾರದ ಮೇಲೆ ಮತ್ತು ನಂದವಾಡಗಿ ಏತ ನೀರಾವರಿಯ ಜನರಿಗೆ ನೀರನ್ನು ಕೊಡುವ ನಿಟ್ಟಿನಲ್ಲಿ ಆದಷ್ಟು ಬೇಗ ಕೆಲಸ ಮಾಡಬೇಕು. ಮತ್ತು ಇನ್ನೊಂದು ಮಹತ್ವವಾಗಿರುವಂಥ ವಿಷಯ ಹೈವೇ ಕಾಲುವೆ. ಇವತ್ತು ಹಿಂದಿನ ಬಜೆಟ್ನಲ್ಲೇ ಸುಮಾರು ಒಂಬೈನೂರ ಎಂಬತ್ತು ಕೋಟಿ ರೂಪಾಯಿ ಸರ್ಕಾರ ಇವತ್ತು ಬಜೆಟ್ನಲ್ಲಿ ಘೋಷಣೆ ಮಾಡಿದಾಗ ಸಹ ಒಂದು ವರ್ಷ ಕಳೆದರೂ ಇನ್ನೂ ಡಿ ಪಿ ಆರ್ ಮಾಡುವ ಹಂತದಲ್ಲೇ ಇದ್ದೀವಿ ಅಂತ ಅಧಿಕಾರಿಗಳು ಇವತ್ತು ಹೇಳ್ತಾ ಇರುವಂಥದ್ದು. ಮಾನ್ಯ ಶಾಸಕರ ಕಾಳಜಿ ಎಷ್ಟಿದೆ ನೀರಾವರಿ ಬಗ್ಗೆ ಅಂತ ರೈತರೇ ಗಮನಿಸಬೇಕಾಗಿದೆ. ಯಾಕಂದರೆ ಅದು ಆ ಒಂದು ಹೋರಾಟ ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ. ಆ ಹೋರಾಟಕ್ಕೆ ಜನರಿಗೆ ಸ್ಪಂದನೆ ಆಗಬೇಕಾಗಿರುವಂಥ ಶಾಸಕರು ಕೇವಲ ಬರೇ ಅಂಕಿ ಸಂಖ್ಯೆಗಳಲ್ಲಿ ಅಧಿಕಾರಿಗಳ ಮಾತಿಗೆ ಏನು ಡಿ ಪಿ ಆರ್ ಮಾಡುವ ಹಂತದಲ್ಲೇ ಆ ಕೆಲಸದ ಕೆಲಸ ನಡೆದಿರುವಂಥದ್ದು. ಆದಷ್ಟು ಬೇಗ ಆ ಕಾಮಗಾರಿ ಪ್ರಾರಂಭ ಆಗುವ ನಿಟ್ಟಿನಲ್ಲಿ ಏನು ಕ್ರಮ ಕೈಗೊಳ್ಳಬೇಕಾಗಿದೆ ಅದರ ಬಗ್ಗೆ ಗಮನ ಹರಿಸಲಿ. ಕೇವಲ ಟೀಕೆ ಮಾಡುವಂಥದ್ದು ಮುಖ್ಯ ಅಲ್ಲ, ಇವತ್ತ ರೈತರ ಪರ ಗಟ್ಟಿಯಾಗಿ ನಿಂತು ಕೆಲಸ ಮಾಡುವಂಥ ಮನೋಭಾವನೆ ಬೆಳೆಸ್ಕೊಳ್ಳಿ ಅಂತೇಳಿ ಈ ತಮ್ಮ ವಾಹಿನಿ ಮೂಲಕ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ.